ಆತ್ಮೀಯ ಪಾಲಕರೇ, ಭಾರತದಲ್ಲೇ ಹೈ ಪ್ರೊಫೈಲ್ ಶಾಲೆಯಾಗಿರುವ R M S ರಾಷ್ಟ್ರೀಯ ಮಿಲಿಟರಿ ಶಾಲೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಪ್ರವೇಶ ಪಡೆದುಕೊಳ್ಳುವುದು ಹೇಗೆ, ಇದರ ಬಗ್ಗೆ ಹಂತ ಹಂತವಾಗಿ ಮಾರ್ಗದರ್ಶನವಿರುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಆತ್ಮೀಯರೇ, ಇದು Vikas Navodaya Sainik classes. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ರಾಷ್ಟ್ರೀಯ ಮಿಲಿಟರಿ ಶಾಲೆಗಳು, ಈ ಶಾಲೆಗಳು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ ಶಾಲೆಗಳಾಗಿವೆ. ಅಂದರೆ Ministry of Defence, Government of ಇಂಡಿಯಾದಿಂದ ನಡೆಯುವ ಶಾಲೆಗಳಾಗಿವೆ. ಇಲ್ಲಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಶಿಕ್ಷಣ ದೊರೆಯುತ್ತದೆ. ರಾಷ್ಟ್ರೀಯ ಮಿಲಿಟರಿ ಶಾಲೆಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಸಿ ಬಿ ಎಸ್ ಇ ಪಠ್ಯಕ್ರಮ ಒಳಗೊಂಡಿರುವ ವಸತಿ ಸಹಿತ ಶಾಲೆಗಳಾಗಿವೆ. ಇಲ್ಲಿ ಕೋ ಎಜುಕೇಶನ್, ಅಂದರೆ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರವೇಶ ದೊರೆಯುತ್ತದೆ. ಈ ಹೈ ಪ್ರೊಫೈಲ್ ಶಾಲೆಗಳು ಭಾರತದಲ್ಲಿ ಒಟ್ಟಾಗಿ ಐದಿವೆ. ಈ ಐದು ಶಾಲೆಗಳನ್ನು ಒಂದೊಂದಾಗಿ ನೋಡೋಣ. ಇದರ ಮುಂಚೆ ನಾವು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಪ್ಯೂರ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ. ಇದರಲ್ಲಿ ನವೋದಯ, ಸೈನಿಕ್ ಮತ್ತು R M S ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ ಇರುತ್ತದೆ. ನಮ್ಮ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, Vikas Navodaya Sainik classes. ಕೂಡಲೇ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಆನ್ಲೈನ್ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಈ ರಾಷ್ಟ್ರೀಯ ಮಿಲಿಟರಿ ಶಾಲೆಗಳು ಐದಿವೆ ಭಾರತದಲ್ಲಿ. ಒಂದನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಶಾಲೆ ಚೈಲ, ಇದು ಹಿಮಾಚಲ ಪ್ರದೇಶದಲ್ಲಿದೆ. ಎರಡನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಶಾಲೆ ಅಜ್ಮೀರ್, ಇದು ರಾಜಸ್ಥಾನದಲ್ಲಿದೆ. ಮೂರನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಶಾಲೆ ಬೆಳಗಾವಿ, ಇದು ಕರ್ನಾಟಕದಲ್ಲಿದೆ. ನಾಲ್ಕನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಶಾಲೆ ಬೆಂಗಳೂರು, ಇದು ಸಹ ಕರ್ನಾಟಕದಲ್ಲಿದೆ. ಐದನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಶಾಲೆ ಧೋಲಾಪುರ್, ಇದು ರಾಜಸ್ಥಾನದಲ್ಲಿದೆ. ಆತ್ಮೀಯ ಪಾಲಕರೇ, ಇಲ್ಲಿ ನೋಡಿದರೆ ಕರ್ನಾಟಕದ ಸೌಭಾಗ್ಯ, ಏಕೆಂದರೆ ನಮ್ಮ ಕರ್ನಾಟಕದಲ್ಲಿ ಎರಡು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಿವೆ. ಒಂದನೆಯದಾಗಿ ಬೆಳಗಾವಿ ಮತ್ತು ಎರಡನೆಯದಾಗಿ ಬೆಂಗಳೂರು. A golden opportunity for the students. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ ನಾವು ತರಬೇತಿಯನ್ನು ನೀಡುತ್ತೇವೆ, online classes, daily live classes. ಅದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ರಾಷ್ಟ್ರೀಯ ಮಿಲಿಟರಿ ಶಾಲೆ ಹೈ ಪ್ರೊಫೈಲ್ ಶಾಲೆಗೆ ಪ್ರವೇಶ ಪಡೆಯುವುದು ಹೇಗೆ? ಇದಕ್ಕೆ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ನಂತರ ರಾಷ್ಟ್ರೀಯ ಮಿಲಿಟರಿ ಶಾಲೆಯಿಂದ C E T entrance exam ಇರುತ್ತದೆ. ಇದರಲ್ಲಿ ಕ್ವಾಲಿಫೈಡ್ ಆದ ವಿದ್ಯಾರ್ಥಿಗಳಿಗೆ ಇಂಟರ್ವ್ಯೂ ಇರುತ್ತದೆ. ಈ ಇಂಟರ್ವ್ಯೂನಲ್ಲಿ ಸೆಲೆಕ್ಷನ್ ನಡೆಯುತ್ತದೆ. ಇದರಲ್ಲಿ ಸೆಲೆಕ್ಟ್ ಆದ ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದುಕೊಳ್ಳುತ್ತಾರೆ. ಆನ್ಲೈನ್ ಅರ್ಜಿಗೆ ಬೇಕಾಗುವ ಜನ್ಮ ದಿನಾಂಕ: ವಿದ್ಯಾರ್ಥಿಗಳು ಈ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿನಾರರ ಮಧ್ಯೆ ಜನಿಸಿದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ನಿಮ್ಮ ಪ್ರಶ್ನೆ, ಈ ಪ್ರವೇಶ ಪರೀಕ್ಷೆಗೆ ಅರ್ಜಿ ಯಾವಾಗ? ಇದರ ಅರ್ಜಿಯನ್ನು ಆಗಸ್ಟ್ ತಿಂಗಳಿನಲ್ಲಿ ಕರೆಯುತ್ತಾರೆ. ಈ ಪ್ರವೇಶ ಪರೀಕ್ಷೆಗೆ ಅರ್ಜಿಯನ್ನು ಯಾವ ಥರ ಸಲ್ಲಿಸಬೇಕಾಗುತ್ತದೆ? ಇದಕ್ಕೆ R M S ಅರ್ಜಿಯನ್ನು ನಾವು ಆನ್ಲೈನ್ ಮುಖಾಂತರ, ಅಂದರೆ ರಾಷ್ಟ್ರೀಯ ಮಿಲಿಟರಿ ಶಾಲೆ ನೀಡಿರುವ ಅಫಿಷಿಯಲ್ ವೆಬ್ಸೈಟ್ ಮುಖಾಂತರ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆ, ಈ ಶಾಲೆಗೆ ಬೇಕಾಗುವ ಪ್ರಮುಖ ದಾಖಲಾತಿಗಳು ಯಾವುವು ಅರ್ಜಿ ಸಲ್ಲಿಸಲು? ಒಂದನೆಯದಾಗಿ ವಿದ್ಯಾರ್ಥಿಯ ಫೋಟೋ, ಇತ್- ಇತ್ತೀಚಿನ ಭಾವಚಿತ್ರ. ಎರಡನೆಯದಾಗಿ ಅಭ್ಯರ್ಥಿಯ ಸಹಿ. ಮೂರನೆಯದಾಗಿ ಜಾತಿ ಪ್ರಮಾಣ ಪತ್ರ. ನಾಲ್ಕನೆಯದಾಗಿ ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಐದನೆಯದಾಗಿ ವಿದ್ಯಾರ್ಥಿಯ ಜನನ ಪ್ರಮಾಣ ಪತ್ರ. ಈ ದಾಖಲಾತಿಗಳನ್ನು ಕೂಡಲೇ ತಯಾರಿಸಿಕೊಳ್ಳಿ, ಏಕೆಂದರೆ ಅರ್ಜಿಯನ್ನು ಆಗಸ್ಟ್ನಲ್ಲಿ ಕರೆಯುತ್ತಾರೆ. ಕರೆ ಮೊದಲು ತಿಳಿಸಿದ ಹಾಗೆ ನಾವು ಈ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಲೈವ್ ತರಗತಿಗಳು ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಪ್ರತಿದಿನ. ಆನ್ಲೈನ್ ತರಬೇತಿ ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, Vikas Navodaya ಸೈನಿಕ್ ಕ್ಲಾಸ್ನಲ್ಲಿ. ಆನ್ಲೈನ್ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.